ಅಂಕಲ್ ನೋಡ್ತಾ ಇರಿ, ಇನ್ನೊಂದು ವರ್ಷದಲ್ಲಿ ನಾನು ಕೋಟ್ಯಾಧೀಶ್ವರ ಆಗ್ತೀನಿ, ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ ನನ್ನ.
ಏ ಸೂಪರ್ ಕಣೋ ವತ್ಸ, ಹೇಗೋ ಆಗ್ತೀಯಾ? ನಂಗೂ ಹೇಳ್ಕೊಡೋ ಹೆಂಗೆ ಅಂತ.
ಜಿಯೋ ಕಾಯಿನಲ್ಲಿ ಇನ್ವೆಸ್ಟ್ ಮಾಡಿ ಕೋಟ್ಯಾಧೀಶ್ವರ ಆಗ್ತೀನಿ, ನೋಡ್ತಾ ಇರಿ.
Jio Coin ಇನ್ವೆಸ್ಟ್ ಮಾಡಿದ್ರೆ ಕೋಟ್ಯಾಧೀಶ್ವರ ಆಗ್ಬೋದಾ? ಹೇಗೆ Vatsa, how is it possible?
ನಿಮ್ಮ bitcoin ಬಗ್ಗೆ ಗೊತ್ತಿಲ್ವಾ? Jio coin same bitcoin ಥರ ಒಂದು ಕ್ರಿಪ್ಟೋಕರೆನ್ಸಿ. ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ bitcoin ಹೆಂಗೆ ರೈಸ್ ಆಯಿತೋ ಹಂಗೆ ಜಿಯೋ ಕಾಯಿನು ರೈಸ್ ಆಗುತ್ತೆ. ಈಗ ನಾನು ಫ್ರೀಯಾಗಿ ಗೇಯ್ನ್ ಮಾಡಿದರೆ ನೆಕ್ಸ್ಟ್ ಅದ್ರ ವ್ಯಾಲ್ಯೂ ಜಾಸ್ತಿ ಆದಾಗ ನಾನು ಕೋಟ್ಯಾಧೀಶ್ವರ ಆಗ್ತೀನಿ.
ವತ್ಸ, ನೀನು ಕೋಟ್ಯಾಧೀಶ್ವರ ಆಗ್ತೀಯಂತೆ, ಆಯ್ತಾ? ಆದರೆ ಅದಕ್ಕೂ ಮುಂಚೆ Jio Coin ಅಂದ್ರೆ ಏನು ಅಂತ ತಿಳ್ಕೊಂಡು ಫಸ್ಟ್ ನೀನು ಇನ್ವೆಸ್ಟ್ ಮಾಡಬೇಕಾಗತ್ತೆ, ಓಕೆ? ಇಲ್ಲಾಂದ್ರೆ ಪ್ರಾಬ್ಲಮ್ಗಳಾಗತ್ತೆ ಅಲ್ವಾ? ಸೊ ಫಸ್ಟ್ ಆಫ್ ಆಲ್ ನಿಂಗೆ bitcoin ಅಂದ್ರೆ ಏನು, ಕ್ರಿಪ್ಟೋಕರೆನ್ಸಿ ಅಂದ್ರೆ ಏನಾದ್ರು ಗೊತ್ತಾ ನಿಂಗೆ? ಅದ್ರ ಡೀಟೇಲ್ಸ್ ಗೊತ್ತಾ ನಿಂಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ವಾ? ಫಸ್ಟ್ ನಿಂಗೆ ಒಂದು ತುಂಬ ತುಂಬ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ನೋಡು. bitcoin ತಿಳ್ಕೊಳಕ್ ಮುಂಚೆ ಕ್ರಿಪ್ಟೋಕರೆನ್ಸಿ ಅಂದ್ರೆ ಏನು ತಿಳ್ಕೊಬೇಕು, ಕ್ರಿಪ್ಟೋಕರೆನ್ಸಿ ತಿಳ್ಕೊಳಕ್ ಮುಂಚೆ ಬ್ಲಾಕ್ ಚೈನ್ ಅಂದ್ರೆ ಏನು ತಿಳ್ಕೊಬೇಕು, ಆಯ್ತಾ? ಸೊ ಈ ಬ್ಲಾಕ್ ಚೈನ್ ಅನ್ನೋದು ಅರ್ಥ ಆಗ್ಬಿಟ್ರೆ ನಿಂಗೆ ಎಲ್ಲ ವಿಷಯಗಳು ನಿಂಗೆ ಅರ್ಥ ಆಗುತ್ತೆ. ಸೊ ಬ್ಲಾಕ್ ಚೈನ್ ಒಂದು ಟೆಕ್ನಾಲಜಿ, ಆಯ್ತಾ? ಏನು ಸರ್ ಟೆಕ್ನಾಲಜಿ ಅಂದ್ರೆ ಏನು ಅಂತ ಕೇಳ್ಬೋದು. ಅದಕ್ಕೂ ಮುಂಚೆ ಇದು ಏನಕ್ಕೆ ಬಂತು ಅಂತ ತಿಳ್ಕೊಳ್ಳೋಣ. ಫಸ್ಟು ನೋಡಿ, ಈಗಿನ ಸದ್ಯದ ಒಂದು ಎಕಾನಮಿಯಲ್ಲಿ ನೋಡಿದ್ರೆ ನಮ್ಮ ನೋಟ್ ಯಾರು ಪ್ರಿಂಟ್ ಮಾಡ್ತಾರಪ್ಪ?
RBI.
ಅಮೆರಿಕಾದಲ್ಲಿ ನೋಟ್ ಯಾರು ಪ್ರಿಂಟ್ ಮಾಡ್ತಾರೆ? ಫೆಡ್ ಅವ್ರು ಪ್ರಿಂಟ್ ಮಾಡ್ತಾರೆ ಅಲ್ವಾ? ಸೊ ಒಂದು ಸೆಂಟ್ರಲ್ ಒಂದು ಏಜೆನ್ಸಿ ಇರುತ್ತೆ, ಅವರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನೋಟ್ ಪ್ರಿಂಟ್ ಮಾಡ್ಕೋತಾರೆ. ಅವರ ಒಂದು ಪೊಲಿಟಿಕಲ್ ಒಂದು ಇದಕ್ಕೋಸ್ಕರ ಅಥವಾ ಒಂದು ಎಕನಾಮಿ ಕಂಟ್ರೋಲ್ ಮಾಡೋಕ್ಕೋಸ್ಕರ ಅವರು ನೋಟ್ನ ಎಷ್ಟು ಬೇಕೋ ಅಷ್ಟು ಪ್ರಿಂಟ್ ಮಾಡ್ಕೋತಾರೆ. ಸೊ ಒಂದು ಸೆಂಟ್ರಲ್ ಒಂದು ಪಾಯಿಂಟ್ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಎಲ್ಲ ಜನರ ಹತ್ರ ಇದು ಕಂಟ್ರೋಲ್ ಇಲ್ಲ. ರಿಯಲ್ ಈಗ ಇಂಡಿಯನ್ ರುಪಿ ಆಗಲಿ ಅಮೆರಿಕನ್ ಡಾಲರ್ ಆಗಲಿ ರಿಯಲ್ ಡಿಮಾಂಡ್ ಸಪ್ಲೈ ಪ್ರಕಾರ ಅದ್ರ ವ್ಯಾಲ್ಯೂ ಮೇಲೆ ಕೆಳಗೆ ಹೋಗಲ್ಲ. ಎಷ್ಟೊಂದು ಜಾಸ್ತಿ ಪ್ರಿಂಟ್ ಮಾಡ್ಬಿಟ್ರೆ ಅದ್ರ ವ್ಯಾಲ್ಯೂ ಬಿದ್ದೋಗುತ್ತೆ ಅಲ್ವಾ? ಸೊ ನಮ್ಮ ಹತ್ರ ಅಷ್ಟೊಂದು ಕಂಟ್ರೋಲ್ ನಮ್ಮ ಹತ್ರ ಇಲ್ಲ ಜನರ ಹತ್ರ. bitcoin ನ ರಿಲೀಸ್ ಮಾಡಿದ್ರು, ಆಯ್ತಾ? ಯಾರೋ ಒಬ್ಬ ಪ್ರೈವೇಟ್ ಪರ್ಸನ್ ಒಬ್ಬ ಇದನ್ನ ರಿಲೀಸ್ ಮಾಡೋಕ್ಕೆ ಕ್ರಿಪ್ಟೋಕರೆನ್ಸಿ ಅಂತ ಹೇಳ್ಬಿಟ್ಟು ಅದನ್ನ ರಿಲೀಸ್ ಮಾಡೋದಕ್ಕೆ ಮುಂಚೆ ಬ್ಲಾಕ್ ಚೈನ್ ಅಂತ ಟೆಕ್ನಾಲಜಿ ಅಂತ ಇದೆ. ಆ ಬ್ಲಾಕ್ ಚೈನ್ ಟೆಕ್ನಾಲಜಿ ಏನಂದ್ರೆ, ಬ್ಲಾಕ್ ಚೈನ್ ಟೆಕ್ನಾಲಜಿ ಅಂದ್ರೆ ವೆರಿ ಸಿಂಪಲ್. ಈಗ RBI ಅವರು ತಾವು ನೋಟ್ ಪ್ರಿಂಟ್ ಮಾಡಬೇಕು ಅಂತ ಹೆಂಗೆ ನಿರ್ಧಾರ ಮಾಡ್ತಾರೆ? RBI governor ನಿರ್ಧಾರ ಮಾಡ್ತಾರೆ. ಬಟ್ ಬ್ಲಾಕ್ ಚೈನ್ ಅಂದ್ರೆ ಏನಂದ್ರೆ, ಯಾರು ಒಂದು ಸೆಂಟ್ರಲೈಸ್ಡ್ ಒಂದು ಅಥಾರಿಟಿ ಇಲ್ಲ, ಇದು ಡಿಸ್ಟ್ರಿಬ್ಯೂಟೆಡ್ ಸಿಸ್ಟಮ್ ಆಗಿರುತ್ತೆ. ಡಿಸ್ಟ್ರಿಬ್ಯೂಟೆಡ್ ಸಿಸ್ಟಮ್ ಅಂದ್ರೆ ಏನಂದ್ರೆ, ಈಗ ನನ್ನ ಹತ್ರ ಒಂದು ಲೆಡ್ಜರ್ ಅಂತ ಇರುತ್ತೆ. ಈಗ ನಾನೊಬ್ಬ ಬ್ಲಾಕ್ ಚೈನ್ ನೆಟ್ವರ್ಕ್ ಚೈನಲ್ಲಿರುವಂಥ ನೆಟ್ವರ್ಕ್ ಅಲ್ಲಿರುವಂಥ ಒಬ್ಬ ವ್ಯಕ್ತಿ ಅಂದ್ಕೊಳ್ಳೋಣ, ನನ್ನ ಹತ್ರ ಒಂದು ಲೆಡ್ಜರ್ ಇರುತ್ತೆ, ನಿನ್ನ ಹತ್ರ ಒಂದು ಲೆಡ್ಜರ್ ಇರುತ್ತೆ, ಇನ್ನೊಬ್ಬರ ಹತ್ರ ಲೆಡ್ಜರ್ ಇರುತ್ತೆ. ಹಾಗೆ ಪ್ರಪಂಚದಲ್ಲಿ ಎಲ್ಲರ ಹತ್ರ ಒಂದು ಲೆಡ್ಜರ್ ಅಂತ ಇರುತ್ತೆ, ಆಯ್ತಾ? ಆ ಲೆಡ್ಜರ್ ಇಂದ ಒಂದಕ್ಕೊಂದಕ್ಕೊಂದಕ್ಕೊಂದು ಕನೆಕ್ಟೆಡ್, ಆಯ್ತಾ? ಕನೆಕ್ಟ್ ಇರುತ್ತೆ. ಸೊ ಒಂದು ಲೆಡ್ಜರಲ್ಲಿ ಏನಾದ್ರು ಚೇಂಜಸ್ ಆದ್ರೆ ಅದು ಇನ್ನೊಂದು ಲೆಡ್ಜರಲ್ಲಿ ಮತ್ತೆ ಎಲ್ಲಾ ಲೆಡ್ಜರಲ್ಲಿ ಅದು ರೆಪ್ಲಿಕೇಟ್ ಆಗುತ್ತೆ ಅಥವಾ ತೋರಿಸ್ಕೊಳ್ಳುತ್ತೆ ಅದು. ಸೊ ಯಾರೇ ಒಬ್ಬ ವ್ಯಕ್ತಿ ಇದನ್ನ ಬದಲಾಯಿಸಕ್ಕಾಗಲ್ಲ. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಆಪಲ್ನ ಬೆಲೆ 100 ರೂಪಾಯಿ ಅಂತ ಇದ್ರೆ ಅಕಸ್ಮಾತ್ ಒಂದ್ ಕಡೆ ಒಂದು ನಾನು ಲೆಡ್ಜರಲ್ಲಿ ಎಂಟ್ರ್ ಮಾಡ್ಬಿಟ್ರೆ ಒಂದು ಆಪಲ್ನ ಬೆಲೆ 100 ರೂಪಾಯಿ ಅಂತ ಎಂಟ್ರ್ ಮಾಡಿದ್ರೆ ಆಪಲ್ನ ಬೆಲೆ 100 ರೂಪಾಯಿ ಅಂತ ಎಲ್ಲಾ ಲೆಡ್ಜರ್ಲು ತೋರಿಸ್ತಾ ಇರುತ್ತೆ. ಎಲ್ಲೋ ಒಂದ್ ಕಡೆ ವಹಿವಾಟು ಆಗುತ್ತೆ ಅನ್ಕೊಳ್ಳೋಣ, ಯಾರೋ ಒಬ್ರು ನಾನೊಂದು ಆಪಲ್ಗೆ 200 ರೂಪಾಯಿ ಕೊಡ್ತೀನಿ ಅಂತ ಎಲ್ಲೋ ವಹಿವಾಟು ಆಗುತ್ತೆ ಅನ್ಕೋ. ಸೊ ಆ ಆಪಲ್ಗೆ 200 ರೂಪಾಯಿ ವಹಿವಾಟು ಆಗಿರೋದು ಎಲ್ಲಾ ಲೆಡ್ಜರಲ್ಲೂ ಬಂದ್ಬಿಡುತ್ತೆ. ಈಗ ಒಂದು ಆಪಲ್ಗೆ ಕೆಜಿಗೆ ಎಷ್ಟು?
200 ರೂಪಾಯಿ, 200 ರುಪೀಸ್. ಸೊ ನೀನು ಯಾರೋ ಒಬ್ಬ ಮ್ಯಾನಿಪುಲೇಟ್ ಮಾಡಿ ನಾನು 100 ರೂಪಾಯಿ ಅಥವಾ 300 ರೂಪಾಯಿ ಅಂತ ಕೇಳೋಕ್ಕಾಗಲ್ಲ. ಇಲ್ಲಿ ಒಂದು ಆ್ಯಪಲ್ನ ಬೆಲೆ 200 ರೂಪಾಯಿ, because last traded price 200 ರೂಪಾಯಿ. ಸೊ ಅದೇ ರೀತಿ ಬ್ಲಾಕ್ ಚೈನ್ ಸ್ಪೆಷಾಲಿಟಿ ಅಂದರೆ ಒಂದು ಕಡೆ ಏನಾದರೂ ವಹಿವಾಟು ಆದರೆ ಇದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಯಾರೋ ಒಬ್ಬರು ಇದನ್ನ ಮ್ಯಾನಿಪುಲೇಟ್ ಮಾಡಿ ಅಥವಾ ಏನಾದ್ರು ಇದು ಮಾಡಿ ಏರುಪೇರು ಮಾಡೋಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ. ಅರ್ಥ ಬ್ಲಾಕ್ ಚೈನ್ ಅರ್ಥ ಆಯ್ತಾ ನಿಂಗೆ? ಈಗ ಈ ಬ್ಲಾಕ್ ಚೈನ್ ಟೆಕ್ನಾಲಜಿ ಮೇಲೆ ಕ್ರಿಪ್ಟೋಕರೆನ್ಸಿ ಅಂತ ಬಿಟ್ಟರು. ಕ್ರಿಪ್ಟೋಕರೆನ್ಸಿ ಅಂದ್ರೆ ಏನು? ಅದೊಂದು ಕರೆನ್ಸಿ, ಒಂದು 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 ನಾಣ್ಯ ಅಂತ ಅನ್ಕೊಳ್ಳೋಣ. ಅದು ರಿಯಲ್ ನಾಣ್ಯ ಅಲ್ಲ, ಒಂದು ಡಿಜಿಟಲ್ ನಾಣ್ಯ ಅಂತ ಅನ್ಕೊಳ್ಳೋಣ. ಈ ಡಿಜಿಟಲ್ ನಾಣ್ಯಕ್ಕೆ ನಾನು 10 ರೂಪಾಯಿ ಅಂತ ಹೇಳಿರ್ತೀನಿ ಅಂತ ಅನ್ಕೊಳ್ಳೋಣ. ಓಕೆ, ಡಿಜಿಟಲ್ ನಾಣ್ಯ ಅಂದ್ರೆ ಒಂದು ಕಾಯಿನ್. ಈ ಒಂದು ಕಾಯಿನ್ಗೆ ನಾನು ಪ್ರಿಯ ರಾಮ್ ಬಿಕೆ ನಾನು ಹೋಗ್ತೀನಿ, ನಂದು ಪ್ರಿಯ ರಾಮ್ ಕಾಯಿನ್ ಅಂತ ಒಂದು ಬಿಟ್ಬಿಡ್ತೀನಿ. ಈಗ ಒಂದು ರಾಮ್ ಕಾಯಿನ್ಗೆ 10 ರೂಪಾಯಿ ಅಂತ ಹೇಳ್ತೀನಿ ನಾನು, ಆಯ್ತಾ? ಸೊ ಎಲ್ಲ ಲೆಡ್ಜರಲ್ಲೂ, ಪ್ರಪಂಚದಲ್ಲಿ ಎಲ್ಲ ಲೆಡ್ಜರಲ್ಲೂ ರಾಮ್ ಕಾಯಿನ್ 10 ರೂಪಾಯಿ, ರಾಮ್ ಕಾಯಿನ್ 10 ರೂಪಾಯಿ ಅಂತ ಇರುತ್ತೆ. ಯಾರೋ ಒಬ್ಬ ನೀ ಬಂದೆ ಈಗ, ಏ ರಾಮ್ ಕಾಯಿನ, ರಾಮ್ ಯೂಟ್ಯೂಬರು, ಅವ್ನ ಹೆಸರು ತಿಳ್ಕೊಂಡು ಈ ಕಾಯಿನ್ ತುಂಬ ಜನ ತೊಗೋಬೋದು, ಇವ್ರ ಫ್ಯೂಚರಲ್ಲಿ ಬೆಲೆ ಸಿಗ್ಬೋದು ನಂಗೆ ಅಂದ್ಬಿಟ್ಟು ನಾನು ರಾಮ್ ಕಾಯಿನ್ 20 ರೂಪಾಯಿ ಕೊಡ್ತೀನಿ ಅಂತ ಬಂದ್ಬಿಟ್ಟು ಒಂದು ರಾಮ್ ಕಾಯಿನ್ ತೊಗೊಂಡ್ಬಿಡ್ತೀಯ. ಈಗ ರಾಮ್ ಕಾಯಿನ್ನ ಬೆಲೆ ಎಷ್ಟು?
20 ರೂಪಾಯಿ.
20 ರೂಪಾಯಿ. ಸೊ ಪ್ರಪಂಚದಿಂದ ಈ ರಾಮ್ ಕಾಯಿನ್ನ ಬೆಲೆ ಎಷ್ಟು? 20 ರೂಪಾಯಿ. ಯಾರು 30 ರೂಪಾಯಿ ತೊಗೊಳಕ್ಕಾಗಲ್ಲ, 40 ರೂಪಾಯಿ ತೊಗೊಳಕ್ಕಾಗಲ್ಲ. ಇನ್ನೊಬ್ಬ ಯಾರೋ 40 ರೂಪಾಯಿ ಕೊಟ್ಟು ರಾಮ್ ಕಾಯಿನ್ ತೊಗೊಂಡ್ರೆ ಅದ್ರ ಬೆಲೆ 40 ರೂಪಾಯಿ ಇಡೀ ಪ್ರಪಂಚ ಅಂತ ಈ ಥರ ಆಗುತ್ತೆ. ಸೊ ಇದಕ್ಕೆ ಕ್ರಿಪ್ಟೋಕರೆನ್ಸಿ ಅಂತ ಹೇಳ್ತಾರೆ. So one of the currency is bitcoin. ನೋಡು, bitcoin ಅನ್ನೋದು ಕ್ರಿಪ್ಟೋಕರೆನ್ಸಿ. ಅದನ್ನ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು 21 ಮಿಲಿಯನ್ ಕ್ರಿಪ್ಟೋಕರೆನ್ಸಿ ಬಿಟ್ಟ, ಫ್ರೀಯಾಗಿ ಕೊಡ್ತಾ ಇದ್ದ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಆಮೇಲೆ ತುಂಬ ಕಮ್ಮಿ ದುಡ್ಡು ತಗೋತಾ ಇದ್ದ. ಆಮೇಲೆ ಏನಂತಂದ್ರೆ ಜನಕ್ಕೆ ಒಂದು ಹುಚ್ಚು ಬಂತು, ಏನಂದ್ರೆ ಓ ಬಿಟ್ ಕಾಯಿನ್ಗೆ ಫ್ಯೂಚರಲ್ಲಿ ಒಳ್ಳೆ ಬೆಲೆ ಬರಬಹುದು ಅಂತ ಒಂದು ಪರ್ಸೀವ್ಡ್ ವ್ಯಾಲ್ಯೂ. ಪರ್ಸೀವ್ಡ್ ವ್ಯಾಲ್ಯೂ ಅಂದ್ರೆ ಏನು? ಈಗ ಚಿನ್ನ ನಿನ್ನ ಹತ್ರ ಒಂದು 100 ಗ್ರಾಮ್ ಚಿನ್ನ ಇರುತ್ತೆ ಅಂತ ತಿಳ್ಕೊ, ಅದ್ರಲ್ಲಿ ಏನು ಮಾಡಕ್ಬೋದು ನೀನು? ಚಿನ್ನ ಚೈನ್ ಇರುತ್ತೆ, ಅದ್ರಲ್ಲಿ ಏನಾದ್ರು ಮಾಡಕ್ ಸಾಧ್ಯನಾ? ಬಟ್ ಅದ್ರೂ ಚಿನ್ನಕ್ಕೆ ಬೆಲೆ ಇದೆ. ಯಾಕೆ ಬೆಲೆ ಇದೆ? ಎಲ್ರಿಗೂ ಏನನ್ಸುತ್ತಂದ್ರೆ ಫ್ಯೂಚರಲ್ಲಿ ಹೋಗ್ತಾ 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 ಚಿನ್ನದ ಬೆಲೆ ಜಾಸ್ತಿನೇ ಆಗುತ್ತೆ ಅಂತ ಒಂದು ನಂಬಿಕೆಯಿಂದ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇರುತ್ತೆ. ಎಲ್ಲರೂ ಚಿನ್ನ ಕೊಂಡ್ಕೊಳ್ಳೋ ಟ್ರೈ ಮಾಡ್ತಾರೆ. ಬಟ್ ಇನ್ ರಿಯಾಲಿಟಿ ಚಿನ್ನಕ್ಕೆ ಅಷ್ಟು ಬೆಲೆ ಇಲ್ಲ. ಆಕ್ಚುಲಿ ಚಿನ್ನದಿಂದ ಏನು ಯೂಸ್ ಇಲ್ಲ ನಮ್ಗಳಿಗೆ. ಮನೇಲಿ ಚಿನ್ನ ಚೈನ್ ಇದೆ, ಬೇರೆ ಯೂಸ್ ಇದೆಯಾ? ಬರೀ ಹಾಕೋಬೋದು, ಶೋಕಿ ಹೊಡಿಬೋದು ಅಷ್ಟೇ, ಕರೆಕ್ಟಾ? ಸೊ ಪರ್ಸೀವ್ಡ್ ವ್ಯಾಲ್ಯೂ ಅರ್ಥ ಆಯ್ತಾ ನಿಂಗೆ? ಪರ್ಸೀವ್ಡ್ ಅಂದ್ರೆ ಎಲ್ರಿಗೂ ನಂಬಿಕೆ ಇದೆ, ಇದು ಮುಂದೆ ಹೋಗಬಹುದು ಅಂತ ನಂಬಿಕೆ ಇದೆ. ಆ ನಂಬಿಕೆಯಿಂದ bitcoin ಬೆಲೆ ಜಾಸ್ತಿ ಆಗ್ತಾನೇ ಹೋಯ್ತು, ಆಗ್ತಾನೇ ಹೋಯ್ತು, ಆಗ್ತಾನೇ ಹೋಯ್ತು. ಒಂದು ಲೆವೆಲ್ ದಾಟಿದ ತಕ್ಷಣನೇ FOMO, fear of missing out. FOMO ಅಂದ್ರೆ ಗೊತ್ತಾ ನಿಮಗೆ? ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂದ್ರೆ, ಫೋಮೋ ಅಂದ್ರೆ ಅಯ್ಯೋ bitcoin ಇಷ್ಟು ಕಮ್ಮಿ ಇದೆ, ಇಷ್ಟು ಜಾಸ್ತಿ ಆಗೋಯ್ತು, ಇವಾಗ ನಾ ತಗೊಳ್ಳಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಭಯ. ಅದಕ್ಕೆ ಏನು ಮಾಡ್ತಾರೆ ಜನ, ಜಾಸ್ತಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಮಾಡಿ ಜಾಸ್ತಿ ಮಾಡಿ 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 ಇವತ್ತು $100,000+ ಒಂದು bitcoin ಆಗೋಯ್ತು ಈಗ. ಅಂದ್ರೆ ಅಷ್ಟು ಚೀಪ್. ರಿಯಲ್ ಆಗಿ ಬಿಟ್ ಕಾಯಿನ್ಗೆ ಅಷ್ಟು ಯೂಸೇ ಇಲ್ಲ. ಕೆಲವು ಕಂಟ್ರಿ, ಎಲ್ ಸಾಲ್ವಡೋರ್, ಕೆಲವು ಕಂಟ್ರಿ ಮಾತ್ರ ಅದನ್ನ ಲೀಗಲ್ ಟೆಂಡರ್ ಮಾಡಿದ್ದಾರೆ. ಆಸ್ಟ್ರೇಲಿಯಾ, ಅಮೆರಿಕಾದೆಲ್ಲನೂ ಕೆಲವು ಅಂಗಡಿಗಳಲ್ಲಿ bitcoin ಆಕ್ಸೆಪ್ಟ್ ಮಾಡ್ಕೊಂಡು ನಿಮಗೆ ವಸ್ತುಗಳನ್ನ ಕೊಡ್ತಾರೆ. ಅದು ಬಿಟ್ಟು ರಿಯಲ್ ಆಗಿ bitcoin ಅಷ್ಟೊಂದು ಬೆಲೆ ಇಲ್ಲ. ಬಟ್ ಅಂದ್ರೂ ಒಂದು ಪರ್ಸೀವ್ಡ್ ವ್ಯಾಲ್ಯೂ ಅನ್ನೊಂದು ಫೋಮೋ ಇಂದ ಜನಗಳು bitcoin ಅಷ್ಟೊಂದು ತಗೋತಾ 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 ಹೋಗ್ತಿದ್ದಾರೆ, ಆಯ್ತಾ? ಇದು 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 ನಿಮ್ಮ bitcoin ಕಥೆ ಆಯ್ತು. ಕ್ರಿಪ್ಟೋಕರೆನ್ಸಿ ಅರ್ಥ ಆಯ್ತಾ ನಿಂಗೆ? ಈಗ ಬ್ಲಾಕ್ ಚೈನ್ ಅರ್ಥ ಆಯ್ತಾ? bitcoin ಅಂತ ಅರ್ಥ ಆಯ್ತಾ? ಈಗ jio coin ಬರೋಣ. ಈಗ jio coin ಅಂದ್ರೆ ನೋಡಿ, ರಿಲಯನ್ಸ್ ಅಂಬಾನಿ ಬಿಟ್ಟಿರುವಂಥ ಕಾಯಿನ್ ಇದು. ಇದರಲ್ಲಿ ಇನ್ನೂವೇ ಇದಕ್ಕೆ ಮುಂದೆ ಏನ್ ಮಾಡ್ತಾರೆ, ಇದನ್ನ ನಿಜವಾಗ್ಲೂ ಮಾರ್ತಾರಾ? ಇದೊಂದು ಪಾಲಿಗಾನ್ ಅಂತ ಒಂದು ಕಂಪನಿ ಇದೆ. ಆ ಪಾಲಿಗಾನ್ ಅಂತ ಕಂಪನಿ ಜೊತೆ ಇವರು ಒಪ್ಪಂದ ಮಾಡಿಕೊಂಡು ಆ ಪಾಲಿಗಾನ್ ಕಂಪನಿ ಈ ಒಂದು Jio Coin ನ ತಯಾರು ಮಾಡಿದ್ದಾರೆ. ತೊಗೊಂಡು ಅದನ್ನ ಬ್ಲಾಕ್ ಚೈನಲ್ಲಿ ಬಿಟ್ಟಿದ್ದಾರೆ ಈಗ ಸದ್ಯಕ್ಕೆ, ಓಕೆನಾ? ಬ್ಲಾಕ್ ಚೈನ್ ಎಥೇರಿಯಂ ಅಂತ ಬ್ಲಾಕ್ ಚೈನಲ್ಲಿ ಇನ್ನೊಂದು ಟೆಕ್ನಾಲಜಿ. ಬ್ಲಾಕ್ ಚೈನ್ ಅನ್ನೋದು ಬೇಸಿಕ್ ಟೆಕ್ನಾಲಜಿ, ಅದರಲ್ಲಿ ಎಥೇರಿಯಂ ಅನ್ನೋದು one of the advance technology ಅಂದ್ಕೊಳ್ಳೋಣ. ಅದರಲ್ಲೇ bitcoin ಓಡ್ತಿರೋದು ಎಥೇರಿಯಂ ಮೇಲೇ. ಸೊ ಈಗ ಜಿಯೋ ಕಾಯಿನ್ ಎಥೇರಿಯಂ 2ಲೇ ರಿಲೀಸ್ ಮಾಡಿದ್ದಾರೆ. ಈ ಪಾಲಿಗಾನ್ ಅಂತ ಒಂದು ಕಂಪನಿ ಅದನ್ನ ತಯಾರು ಮಾಡಿದೆ. ಮಾಡಿ ಸದ್ಯಕ್ಕೆ ಜಿಯೋ ಸ್ಪಿಯರ್ ಅಂತ ಒಂದು ಬ್ರೌಸರ್ನ ಡೆವಲಪ್ ಮಾಡ್ಕೊಂಡ್ರೆ ನೀನು ಅದರ ಲಾಗಿನ್ ಎಲ್ಲ ಆದರೆ ನಿಮಗೆ ಫ್ರೀ ಜಿಯೋ ಕಾಯಿನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ನಾಳೆ ಜಿಯೋ ಕಾಯಿನ್ಗೆ ಒಂದು ಬೆಲೆ ಕಟ್ತಾರ, ನಮ್ಮ ಇಂಡಿಯನ್ ಜನರು ಅದನ್ನ ಆಕ್ಸೆಪ್ಟ್ ಮಾಡ್ಕೋತಾರಾ, ಅಥವಾ ಒಂದು FOMO, fear of missing out ಬರುತ್ತಾ, ಜನರು ನಿಜವಾಗ್ಲೂ ಇದನ್ನ ಇದು ಮಾಡ್ತಾರಾ ಅಂತ ನಮಗೇನು ಗೊತ್ತಿಲ್ಲ. ಅಂಬಾನಿ ಬುದ್ಧಿವಂತ, ಅವನೇನು ಮಾಡ್ಬೋದು, ನಾಳೆ ಜಿಯೋ ಕಾಯಿಂದ ನೀವು ಮೊಬೈಲ್ ರೀಚಾರ್ಜ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಅಥವಾ ಜಿಯೋ ಸ್ಟೋರ್ಸಲ್ಲಿ ನೀನು Jio Coin ಯೂಸ್ ಮಾಡಿದ್ರೆ ನಿಂಗೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಅಥವಾ ಒಂದು ಜಿಯೋ ಟ್ರೆಂಡ್ಸ್, ಎಷ್ಟೊಂದು ರಿಲಯನ್ಸ್ ಟ್ರೆಂಡ್ಸು, ರಿಲಯನ್ಸು ಇದೆಲ್ಲ ಇದೆಲ್ಲ ಗೊತ್ತಲ್ವ ನಿಮಗೆ? ಸೊ ಇದೆಲ್ಲ ಸ್ಟೋರ್ಗಳಿಗೆ ಹೋದಾಗ ನಿಮಗೆ ಕಮ್ಮಿ ದುಡ್ಡಲ್ಲಿ ನಿಮಗೆ ತೊಗೋಬೋದು ಜಿಯೋ ಕಾಯಿನ್ಸ್ ಕೊಟ್ಟರೆ ಅಂತ ಹೇಳ್ಬೋದು. ಸೊ ಹಾಗೆ ಮಾಡಿ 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 ಬೇಕಿರೋನು ಜಿಯೋ ಕಾಯಿನ್ಗೊಂದು ಬೆಲೆ ಕಟ್ಟಕ್ಕೆ ಬರ್ಬೋದೇನೋ. ಇದುವರೆಗೂ ನಮಗೆ ಅದು ನಿಜವಾಗ್ಲೂ ಆ ಥರ ಆಗುತ್ತಾ, ಅದನ್ನು ಕ್ರಿಪ್ಟೋಕರೆನ್ಸಿ ಆಗಿ ಬಿಡ್ತಾನ ಅವನು, ಇನ್ನೂ ಯಾರಿಗೂ ಗೊತ್ತಿಲ್ಲ ವಿಷಯ. ಸದ್ಯಕ್ಕೆ ಇನ್ನೂ ತುಂಬ ಊಹಾಪೂಹ ಇದೆ. ಸುಮ್ಮನೆ ಖುಷಿಗೆ ಬೇಕಾದ್ರೆ ಜಿಯೋ ಕಾಯಿನ ಸಂಗ್ರಹ ಮಾಡಬೇಕಿದ್ರೆ ಇಟ್ಕೋ, ಬಟ್ ಇದರಿಂದ ಕೋಟ್ಯಾಧೀಶ್ವರ ಆಗ್ತೀನಿ ಅಂತ ಹೋಪ್ಸ್ ಈಗಲೇ ಇಟ್ಕೋಬೇಡ. ಓಕೆ, ಅಕಸ್ಮಾತ್ ಆದರೆ ವೆಲ್ ಆ್ಯಂಡ್ ಗುಡ್, ಅಥವಾ ಸುಮ್ಮನೆ ಫ್ರೀಯಾಗಿ ಸಿಗ್ತದೆ ತಗೊಳ್ಳೋಣ ಅಂತ ತಗೋಬೇಕಿದ್ರೆ. ಅದು ಬಿಟ್ಟರೆ there is no guaranteed path that ಇದು bitcoin ಥರನೇ ಮೇಲೆ ಹೋಗುತ್ತೆ ಅಂತ ಗ್ಯಾರಂಟಿಡ್ ಇಲ್ಲ. ಬಟ್ ಒಂದು ಖುಷಿ ನಂಗೆ ಏನಂದ್ರೆ, ಇದು ಇಂಡಿಯಾದಲ್ಲಿ ಬಂದಿರುವಂತಹ ಒಂದು major cryptocurrency backed by Ambani, Reliance family. ಅವರು ತುಂಬ ಅಗ್ರೆಸಿವ್ ಆಗಿರೋದ್ರಿಂದ ನಾಳೆ ಫ್ಯೂಚರಲ್ಲಿ ಜಿಯೋ ಕಾಯಿನ್ ಒಳ್ಳೆ ಒಂದು ಬೆಲೆ ಬರ್ಬೋದೇನೋ, ಇಂಡಿಯಾದಿಂದ ಬಂದಿರೋದು, ನಾವು ಸಪೋರ್ಟ್ ಮಾಡೋಣ ಅಂತ ಒಂದಿದೆ. ಸೊ ನೋಡೋಣ, ಜಿಯೋ ಸ್ಫಿಯರ್ ಒಂದು ಕ್ರೋಮ್ ಥರನೇ ಒಂದು ಬ್ರೌಸರ್ ಅನ್ನು ಡೌನ್ಲೋಡ್ ಮಾಡಿ ಅದರಲ್ಲೇ ಯೂಟ್ಯೂಬ್ ನೋಡು, ಅದರಲ್ಲೇ ಫೇಸ್ಬುಕ್ ನೋಡು, ಅದರಲ್ಲೇ ಎಲ್ಲ ಅಮೆಝಾನ್ ಎಲ್ಲ ಏನು ಬೇಕೋ ಎಲ್ಲ ಮಾಡೋದ್ರಲ್ಲಿ ಮಾಡಿದಾಗ ನಿಂಗೊಂದಷ್ಟು ಜಿಯೋ ಕಾಯಿನ್ ಸಂಗ್ರಹ ಆಗುತ್ತೆ. ಅಕಸ್ಮಾತ್ ನಾಳೆ ಫ್ಯೂಚರಲ್ಲಿ ಜಿಯೋ ಕಾಯಿನ್ಗೆ ಒಂದು ಬೆಲೆ ಬಂದರೆ ವೆಲ್ ಆ್ಯಂಡ್ ಗುಡ್, ಬರಲಿಲ್ಲ ಅಂದರೆ ಒಂದೇನೋ ಗೇಮ್ ಥರ ಕ್ರೋಮಲ್ಲಿ ಮಾಡೋಕೆ ಬದಲು ಜಿಯೋ ಕಾಯಿನಲ್ಲಿ ಮಾಡಿದೆ ಅಂದ್ಕೊಂಡು ಖುಷಿಯಾಗಿರು. ಅರ್ಥ ಆಯ್ತಾ? ಜಿಯೋ ಕಾಯಿನಿಂದ ಕೋಟ್ಯಾಧೀಶ್ವರ ಆಗ್ಬೋದಾ?
ಅದರಿಂದ ಕೋಟ್ಯಾಧೀಶ್ವರ ಆಗ್ತೀನೋ ಇಲ್ವೋ, ಒಂದಂತೂ ನಿಜ, ನಾನು ಹಾರ್ಡ್ ವರ್ಕ್ ಮಾಡಿದ್ರೆ ಕೋಟ್ಯಾಧೀಶ್ವರ ಆಗ್ತೀನಿ ಅಂತ ನಂಬ್ತೀನಿ.
Super Vatsa, good luck.